ಈ ಹೊಸಕೋಟೆ ಹೊಸಕೋಟೆ ನಶಾ ಏರಿಸೋ ಗಾಂಜಾ ಕೋಟೆ ಆಗ್ತಿದೆ. ಅದನ್ನ ತಡೆಯೋಣ ಅಂತ ವಿತ್ ಎವಿಡೆನ್ಸ್ ಹಿಡಿದು ಸ್ಟೋರಿನ ಮಾಡಿದ್ವಿ. ಆದ್ರೆ ಆ ಪೆಡ್ಲರ್ಗಳ ಪೆಡ್ಲರ್ ಹೊಸಕೋಟೆ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ನಾಗರಾಜ್ ಇದೀಗ ಡಬಲ್ ಗೇಮ್ ಆಡೋಕ್ ಸ್ಟಾರ್ಟ್ ಮಾಡಿದ್ದಾನೆ. ಡಬಲ್ ಗೇಮ್ ಆಡೋಕೆ ಮುಂದಾಗಿದ್ದಾನೆ. Btv ಯಾವ ಕಾರಣಕ್ಕೂ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಡೋ ಮಾತೇ ಇಲ್ಲ ಗುರು. ಕಾಲೆಳೆಯೋರ ಮುಂದೆ ಎದೆ ತಟ್ಟಿ ನಿಲ್ಲೋ ಗುಂಡಿಗೆ ನಮ್ದು. ನಮ್ಮ ಸುತ್ತಮುತ್ತಲಿನ ಯುವ ಪೀಳಿಗೆ ಡ್ರಗ್ಸ್ ಮಾಫಿಯಾದ ಕರಾಳ ನೋಟಕ್ಕೆ ಕುಂತಲ್ಲೇ ಸಾವಿನ ಹಾದಿ ಹಿಡಿಯುವಂತಾಗಿದೆ. ನಾವಿಷ್ಟಕ್ಕೆ ಸುಮ್ಮನೆ ಬಿಡಲ್ಲ ರೀ. ಎಲ್ಲೇ ಈ ಗಾಂಜಾ ದಂಧೆ ನಡೆದ್ರು ಅದನ್ನ ಸಂಪೂರ್ಣವಾಗಿ ಕಿತ್ತೆಸೆಯೋ ಶಪಥ ನಮ್ದು. ಮೀಸೆ ಇದೆ ಅಂತ ಓಯ್ ನಾಗರಾಜ್ ತೀವ್ರಿದ್ದೇ ತೀವ್ರಿದ್. ಇದೀಗ ಹೊಸಕೋಟೆಗೆ ಗುಡ್ ಬೈ ಹೇಳೋ ಕಾಲ ಸಹ ಹತ್ರ ಬರ್ತಾ ಇದೆ. Be ready.